ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ನಡೆದ ಸ್ವಾಮಿ ವಿವೇಕಾನಂದರ ಚಿಕಾಗೋ ಪ್ರವಾಸ ಪಾಶ್ಚಾತ್ಯ ದೇಶಗಳಿಗೆ ಪ್ರಥಮ ಬಾರಿಗೆ ಅನೇಕ ಧರ್ಮಗಳ ಉನ್ನತ ಚಿಂತಕರು ಮಾತನಾಡುವ ವೇದಿಕೆಯಾಯಿತು. ಆದರೆ ಈ ಮಹಾಸಭೆಯಲ್ಲಿ ಸ್ವಾಮಿ ವಿವೇಕಾನಂದರನ್ನು ಪ್ರಾರಂಭದಲ್ಲಿ ತುಂಬಾ ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಸ್ವಾಮಿ ವಿವೇಕಾನಂದರು ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ಅದರಲ್ಲಿ ಆಹ್ವಾನದ ಸಮಸ್ಯೆ. ಹೌದು, ಈ ಪರಿಷತ್ತಿನಲ್ಲಿ ಪಾಲ್ಗೊಳ್ಳಲು ಅಧಿಕೃತ ಆಹ್ವಾನಪತ್ರ ಬೇಕಿತ್ತು. ಸ್ವಾಮಿ ವಿವೇಕಾನಂದರು ತಾವು ಯಾರ ಪ್ರತಿನಿಧಿ ಎಂದು ಹೇಳಬೇಕು ಎಂದು ಕೇಳಲಾಯಿತು. ಆದರೆ ಅವರು ಒಬ್ಬ ಸುಧಾರಿತ ಸನ್ಯಾಸಿ ಇದ್ದುದರಿಂದ ಅವರ ಹಿಂದೆ ಯಾವುದೇ ಸಂಸ್ಥೆ ಇರಲಿಲ್ಲ. ಈ ಕಾರಣದಿಂದಲೇ ಆಯೋಜಕರು ತಕ್ಷಣ ಅವರಿಗೆ ವೇದಿಕೆಯಲ್ಲಿ ಮಾತನಾಡಲು ಅವಕಾಶ ನೀಡಲಿಲ್ಲ. ಆರ್ಥಿಕ ತೊಂದರೆಯನ್ನು ಅನುಭವಿಸಿದರು. ಹೌದು, ವಿವೇಕಾನಂದರು ಈ ಮಹಾಸಭೆಗೆ ಬರಲು ಯಾವುದೇ ಹಣಕಾಸಿನ ವ್ಯವಸ್ಥೆ ಮಾಡಿಕೊಂಡಿರಲಿಲ್ಲ. ಕೊನೆಗೂ ಮದ್ರಾಸಿನ ಅಂದರೆ ಈಗಿನ ಚೆನ್ನೈನ ಶಿಷ್ಯರು ಹಾಗೂ ಅಮೆರಿಕದ ಕೆಲವು ದಾನಿಗಳು ಸಹಾಯ ಮಾಡಿದ ನಂತರ ಅವರು ಜಪಾನ್, ಚೀನಾ ಮತ್ತು ಕೆನಡಾ ಮಾರ್ಗವಾಗಿ ಅಮೆರಿಕ ತಲುಪಿದರು. ಚಿಕಾಗೋ ತಲುಪಿದ ನಂತರ ವಿವೇಕಾನಂದರು ಅಧಿಕೃತ ಪರಿಷತ್ ಅಧಿವೇಶನ ನಡೆಯುತ್ತಿದ್ದ ಸ್ಥಳಕ್ಕೆ ಹೋದಾಗ ಅಲ್ಲಿ ಯಾರೂ ಅವರನ್ನು ಗಮನಿಸುತ್ತಿರಲಿಲ್ಲ. ಅವರು ಅಲ್ಲಿ ಭಾಷಣ ಮಾಡಲು ನೋಂದಣಿಯಾಗಲು ಪ್ರಯತ್ನಿಸಿದಾಗ ಆಯೋಜಕರು ಅವರ ಬಗ್ಗೆ ಹೆಚ್ಚು ಗಮನಹರಿಸಲಿಲ್ಲ. ಪ್ರವಾಸದ ತೊಂದರೆಯಿಂದಾಗಿ ಅವರ ಹಾಳೆಯೂ ಕಾಣೆಯಾಗಿತ್ತು. ಇದರಿಂದಾಗಿ ಅವರಿಗೆ ಇನ್ನಷ್ಟು ತೊಂದರೆಗಳು ಎದುರಾದವು. ಭಾಷಣದ ಮಹತ್ತರ ಕ್ಷಣ ಇವುಗಳ ನಡುವೆಯೂ ಸ್ವಾಮಿ ವಿವೇಕಾನಂದರು ಸಹಾಯ ಪಡೆಯಲು ಬಹಳ ಸ್ಫೂರ್ತಿದಾಯಕ ಪ್ರಯತ್ನ ಮಾಡಿದರು. ಕೆಲ ಸ್ನೇಹಪರ ಅಮೆರಿಕನ್ನರು ಅವರನ್ನು ಸಹಾಯ ಮಾಡಿ ವಿಶ್ವಧರ್ಮ ಪರಿಷತ್ತಿನಲ್ಲಿ ಮೂರನೇ ದಿನ ಮಾತನಾಡಲು ಅವಕಾಶ ಮಾಡಿಕೊಟ್ಟರು. ಸ್ವಾಮಿ ವಿವೇಕಾನಂದರು ಭಾಷಣ ಮಾಡಲು ಪ್ರಾರಂಭಿಸಿದರು. ಅವರು ವೇದಿಕೆಗೆ ಬಂದಾಗ ಸಭಿಕರು ಅವರ ಬಗ್ಗೆ ಹೆಚ್ಚು ತಿಳಿದಿರಲಿಲ್ಲ. ಆದರೆ ಅವರು ತಮ್ಮ ಭಾಷಣವನ್ನು ನನ್ನ ಅಮೆರಿಕಾದ ಸಹೋದರರು ಮತ್ತು ಸಹೋದರಿಯರೇ ಎಂದು ಆರಂಭಿಸುತ್ತಲೇ ಜನರು ಎರಡು ನಿಮಿಷಗಳ ಕಾಲ ಹರ್ಷೋದ್ಗಾರ ಮಾಡಿದರು ಮತ್ತು ಚಪ್ಪಾಳೆಗಳ ಸುರಿಮಳೆ ಸುರಿಯಿತು. ಯಾವ ಧರ್ಮದ ಪ್ರತಿನಿಧಿಯೂ ಈ ತರಹದ ಭಾಷಣ ಪ್ರಾರಂಭ ಮಾಡಿರಲಿಲ್ಲ. ವಿವೇಕಾನಂದರು ನನ್ನ ಅಮೆರಿಕಾದ ಸಹೋದರರು ಮತ್ತು ಸಹೋದರಿಯರೇ ಎಂದ ತಕ್ಷಣ ಅಮೆರಿಕನ್ನರು ಆಶ್ಚರ್ಯಗೊಂಡರು. ವಿವೇಕಾನಂದರ ಕನ್ನಡ ಅನುವಾದ ಈಗ ಕೇಳಿ. ನನ್ನ ಅಮೆರಿಕಾದ ಸಹೋದರರು ಮತ್ತು ಸಹೋದರಿಯರೇ, ನೀವು ನನಗೆ ನೀಡಿದ ಈ ಆತ್ಮೀಯ ಸ್ವಾಗತವನ್ನು ಕಂಡು ನನ್ನ ಹೃದಯ ಸಂತೋಷದಿಂದ ತುಂಬಿ ಹೋಗಿದೆ. ನಾನು ಈ ಮಹಾನ್ ಪರಿಷತ್ತಿಗೆ, ಮಾನವತೆಗಾಗಿ ಪ್ರೀತಿ ಮತ್ತು ಸಹೋದರ ಭಾವವನ್ನು ಸಾರುವ ವಿಶ್ವಧರ್ಮ ಪರಿಷತ್ತಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತೇನೆ. ನಾನು ನಿಂತೊಡನೆಯೇ ನನ್ನ ಹೃದಯವು ಆನಂದದಿಂದ ತುಂಬಿಬಿಟ್ಟಿದೆ. ಇಂತಹ ಬೃಹತ್ ಸಂಖ್ಯೆಯಲ್ಲಿ ನನ್ನ ಸಹೋದರ ಸಹೋದರಿಯರನ್ನು ಸ್ವಾಗತಿಸಲು ನನಗೆ ಈ ಸದಾವಕಾಶ ದೊರಕಿರುವುದು ನನ್ನ ಸೌಭಾಗ್ಯ. ನಾನು ಆಧುನಿಕ ಯುಗದ ಪರಿವರ್ತನೆಗಾಗಿ ಪ್ರಾರ್ಥಿಸುತ್ತೇನೆ. ಅಂದರೆ ಎಲ್ಲ ಧರ್ಮಗಳು ಪರಸ್ಪರ ದ್ವೇಷವಿಲ್ಲದೆ ಸಹಬಾಳ್ವೆ ನಡೆಸುವಂತಾಗಬೇಕು. ನಾನು ಪ್ರಾಚೀನ ಸಂನ್ಯಾಸ ಪರಂಪರೆಯ ಪ್ರತಿನಿಧಿಯಾಗಿ ಬಂದಿದ್ದೇನೆ. ಈ ಪರಂಪರೆ ಅನಾದಿ ಕಾಲದಿಂದಲೇ ಸರ್ವಧರ್ಮ ಸಹಿಷ್ಣುತೆ ಮತ್ತು ಸರ್ವಧರ್ಮ ಸೌಹಾರ್ದತೆಯನ್ನು ಸಾರಿಕೊಂಡು ಬಂದಿದೆ. ಹಳೆಯ ಜಗತ್ತಿನ ಅತ್ಯಂತ ಪ್ರಾಚೀನ ಸನಾತನ ಧರ್ಮದ ಪ್ರತಿನಿಧಿಯಾಗಿ ನಾನು ಇಲ್ಲಿದ್ದೇನೆ. ಈ ಮಹಾಸಭೆಯು ಭಿನ್ನ ಭಿನ್ನ ಮತಗಳು, ಭಾಷೆಗಳು, ಸಂಪ್ರದಾಯಗಳು ಮತ್ತು ರಾಷ್ಟ್ರಗಳ ನಡುವಿನ ಸೌಹಾರ್ದತೆ ಮತ್ತು ಸಹಬಾಳ್ವೆಯನ್ನು ಬೆಳೆಸಲು ಸಹಾಯ ಮಾಡುತ್ತದೆ ಎಂಬ ನಂಬಿಕೆ ನನಗಿದೆ.
ಪ್ರಪಂಚದಾದ್ಯಂತ ಧರ್ಮದ ಹೆಸರಿನಲ್ಲಿ ಅನೇಕ ಹಿಂಸಾಚಾರಗಳು ನಡೆದಿವೆ. ಬಲಾತ್ಕಾರ, ದ್ವೇಷ, ಸಹಿಷ್ಣುತೆಯ ಕೊರತೆ ಇವೆಲ್ಲವೂ ಮನುಕುಲದ ನಾಶಕ್ಕೆ ಕಾರಣಗಳಾಗಿವೆ. ಆದರೆ ವೇದಗಳು ಸಾವಿರಾರು ವರ್ಷಗಳ ಹಿಂದೆ ಘೋಷಿಸಿದ ಮಹಾತತ್ವ. ಇದು ಹಿಂದೂ ಧರ್ಮವಲ್ಲ, ಅದು ಕ್ರೈಸ್ತ ಧರ್ಮವಲ್ಲ, ಅದು ಬೌದ್ಧ ಧರ್ಮವಲ್ಲ, ಇದು ಇಸ್ಲಾಂವಲ್ಲ, ಇವೆಲ್ಲವೂ ಸತ್ಯದ ಕಡೆಗೆ ಸಾಗುವ ವಿಭಿನ್ನ ಮಾರ್ಗಗಳು ಮಾತ್ರ. ವಸುದೈವ ಕುಟುಂಬಕಂ ಅಂದರೆ ಸಂಪೂರ್ಣ ಜಗತ್ತು ಒಂದೇ ಕುಟುಂಬ ಇದು ಎಂದು ಪ್ರಸ್ತುತವಾಗಬೇಕಾಗಿದೆ. ಎಲ್ಲ ಧರ್ಮಗಳೂ ಒಂದೇ ಸತ್ಯದ ಕಡೆಗೆ ಹೋಗುವ ವಿಭಿನ್ನ ಮಾರ್ಗಗಳಾಗಿವೆ. ಆದುದರಿಂದ ನಾವು ಪರಸ್ಪರ ಸೌಹಾರ್ದತೆಯಿಂದ, ಭ್ರಾತೃತ್ವದಿಂದ, ಸಹಿಷ್ಣುತೆಯಿಂದ ಬದುಕಬೇಕು. ನಾನೇ ಸತ್ಯ, ಇತರ ಎಲ್ಲ ಧರ್ಮಗಳು ತಪ್ಪು ಎಂದು ನಿರ್ಧರಿಸುವ ಮನೋಭಾವದಿಂದ ಮುಕ್ತವಾಗಿರಿ. ಈ ಮಹಾಪರಿಷತ್ತಿನ ಧ್ವನಿಯು ಈ ಭೂಮಿಯಲ್ಲಿ ಸಹಜೀವನ, ಪರಸ್ಪರ ಗೌರವ ಮತ್ತು ಸಹಾಯ ಹಸ್ತಗಳ ಭಾವನೆಯನ್ನು ಸಾರಲಿ ಎಂಬುದೇ ನನ್ನ ಪ್ರಾರ್ಥನೆ. ನಿಮಗೆ ಧನ್ಯವಾದಗಳು. ಈ ಭಾಷಣದ ನಂತರ ಸಭಾಭವನವು ಹರ್ಷೋದ್ಗಾರಗಳ ಜೋಡಿನಿಂದ ತಲೆದೋರುತ್ತಿತ್ತು. ಸಾವಿರಾರು ಜನರು ಸ್ವಾಮಿ ವಿವೇಕಾನಂದರನ್ನು ಸೆಳೆದರು, ಮೆಚ್ಚಿದರು, ಹೃತ್ಪೂರ್ವಕ ಗೌರವಿಸಿದರು. ಇದು ಕೇವಲ ಒಂದು ಭಾಷಣವಲ್ಲ, ಇದು ಶಾಶ್ವತ ಆದರ್ಶದ ಸಾರಸ್ವತ ಮಂತ್ರ. ಈ ಒಡನಾಡಿತನದ ಮಾತುಗಳು ಪಾಶ್ಚಾತ್ಯ ಪ್ರೇಕ್ಷಕರಿಗೆ ಹೊಸ ಅನುಭವವಾಗಿತ್ತು. ಅವರು ಭಾರತದ ಸಂಸ್ಕೃತಿ, ವೇದಗಳ ತತ್ವ ಮತ್ತು ಎಲ್ಲ ಧರ್ಮಗಳ ಸಮಾನತೆಯ ಸಂದೇಶವನ್ನು ನೀಡಿದರು. ಇದು ಪಾಶ್ಚಾತ್ಯರಲ್ಲಿ ಆಕರ್ಷಣೆಯ ಸುನಾಮಿಯಂತೆ ಬೆಳೆಯಿತು. ನಿರ್ಲಕ್ಷಿತ ವ್ಯಕ್ತಿಯಿಂದ ಜಗತ್ಪ್ರಸಿದ್ಧ ನಾಯಕನಾಗುವವರೆಗೆ ಚಿಕಾಗೋದಲ್ಲಿ ಪ್ರಾರಂಭದಲ್ಲಿ ಅವರನ್ನು ನಿರ್ಲಕ್ಷಿಸಲಾದ ವ್ಯಕ್ತಿಯಾಗಿ ನೋಡಲಾಗುತ್ತಿತ್ತು. ಆದರೆ ಒಂದೇ ಭಾಷಣದ ಬಳಿಕ ವಿಶ್ವದ ಜನತೆ ಭಾರತದ ಸಂಸ್ಕೃತಿ, ವೇದಾಂತ ತತ್ವ ಹಾಗೂ ಹಿಂದೂ ಧರ್ಮದ ಸೂಕ್ಷ್ಮ ವಿಚಾರಗಳತ್ತ ಕಣ್ಣು ಹರಿಸಿದರು. ವಿವೇಕಾನಂದರು ನಂತರ ಅಮೆರಿಕಾದಲ್ಲಿ ಹಲವಾರು ಉಪನ್ಯಾಸಗಳು ನೀಡಿದರು. ಪಾಶ್ಚಾತ್ಯರಲ್ಲಿ ವೇದಾಂತ ತತ್ವಗಳನ್ನು ತಿಳಿಸುವ ಹೊಸ ಚಲನೆಯನ್ನು ಆರಂಭಿಸಿದರು. ಸ್ವಾಮಿ ವಿವೇಕಾನಂದರ ಈ ಭಾಷಣ ಕೇವಲ ಒಂದು ಭಾಷಣವಾಗಿರದೆ ಪೂರಾ ಜಗತ್ತಿನ ಧಾರ್ಮಿಕ ಮತ್ತು ತತ್ವಶಾಸ್ತ್ರದ ಚಿಂತನೆಗೆ ಹೊಸ ದಿಕ್ಕು ನೀಡಿದಂತಹದ್ದು. ಈ ಹಿಂದಿನ ಕಾಲದಲ್ಲಿ ಪಾಶ್ಚಾತ್ಯರು ಭಾರತವನ್ನು ಒಂದು ಹಿಂದುಳಿದ ದೇಶ ಎಂದು ಭಾವಿಸುತ್ತಿದ್ದರು. ಆದರೆ ವಿವೇಕಾನಂದರು ತಮ್ಮ ಮಾತಿನಿಂದ ಪಾಶ್ಚಾತ್ಯರಿಗೆ ಭಾರತವೇ ಜ್ಞಾನ ಮತ್ತು ತತ್ವಶಾಸ್ತ್ರದ ತಾಯಿಯಾಗಿದೆ ಎಂಬುದನ್ನು ಬೋಧಿಸಿದರು. ಅವರಿಂದ ಹಿಂದೂ ಸಂಸ್ಕೃತಿ, ವೇದಾಂತ ತತ್ವಗಳು ಮತ್ತು ಯೋಗದ ಬಗ್ಗೆ ಪಾಶ್ಚಾತ್ಯರು ಹೆಚ್ಚು ಕಲಿಯಲು ಆರಂಭಿಸಿದರು.